ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಕಷ್ಟ ಕಳೆವ ಕೈಯೊಂದು ಎಂದು ಒಲವಲಿ ಕೈ ಹಿಡಿಯುವುದೋ ಎನ್ನುವ ಕವಿತೆ. ಕಷ್ಟ ಕಳೆವ ಕೈಯೊಂದು ಎಂದು ಒಲವಲಿ ಕೈ ಹಿಡಿಯುವುದೋ, ನಷ್ಟಗಳ ಸರಿದೂಗಿಸಿ ಮೊಗೆವ ನಲವಿನ ಮನವದಾವುದೋ, ಇಷ್ಟಾರ್ಥಗಳನ್ನರಿತು ಸಾಂತ್ವಾನಿಸುತ್ತಿಹ ಭಾವವಾವುದೋ, ಕಷ್ಟ ಕಳೆವ ಕೈಯೊಂದು ಎಂದು ಒಲವಲಿ ಕೈ ಹಿಡಿಯುವುದೋ, ನಷ್ಟಗಳ ಸರಿದೂಗಿಸಿ ಮೊಗೆವ ನಲವಿನ ಮನವಾದಾವುದು, ಇಷ್ಟಾರ್ಥಗಳ ನರಿತು ಸಾಂತ್ವಾನಿಸುತಿಹ ಭಾವವ್ಯಾವುದೋ, ಸಂಶಯಗಳ ಕಂದಕ ಮುಚ್ಚಿ ಮೆಚ್ಚುವ ಹೃದಯವಾವುದೋ, ಸಂಬಂಧಗಳಲ್ಲಿ ಗಂಧವನ್ನೇ ಪೂಸುವ ಪ್ರೇಮವಾವುದೋ, ಹಂಬಲಕ್ಕೆ ಇಂಬಾಗುತ್ತಲಿ ನಂಬುಗೆಯ ಸವಿಯದಾವುದೋ, ಸಂಶಯಗಳ ಕಂದಕ ಮುಚ್ಚಿ ಮೆಚ್ಚುವ ಹೃದಯವಾವುದೋ, ಸಂಬಂಧಗಳಲ್ಲಿ ಗಂಧವನ್ನೇ ಪೂಸುವ ಪ್ರೇಮವಾವುದೋ, ಹಂಬಲಕ್ಕೆ ಹಿಂಬಾಗುತ್ತಲಿ ನಂಬುಗೆಯ ಸವಿಯದಾವುದೋ, ಕಷ್ಟ ಕಳೆವ ಕೈಯೊಂದು ಎಂದು ಒಲವಲಿ ಕೈ ಹಿಡಿಯುವುದೋ, ನಷ್ಟಗಳ ಸರಿದೂಗಿಸಿ ಮೊಗೆವ ನಲವಿನ ಮನವದಾವುದೋ, ಇಷ್ಟಾರ್ಥಗಳ ನರಿತು ಸಾಂತ್ವಾನಿಸುತ್ತಿಹ ಭಾವವಾವುದೋ, ಕರೆದು ಚೈತ್ರನ ಕೆಂದಳಿರಲಿ ಚಿತ್ರಿಸೋ ಕಾರಣವಾವುದೋ, ತೆರೆದು ದಳದೊಡಲ ಮಧುವ ನುಣಿಸೆ ಪ್ರೀತಿಯಾವುದೋ, ಮರೆತೆಲ್ಲವನೂ ನಗಿಸುವಚ್ಚರಿ ನವೋಲ್ಲಾಸ ಎಲ್ಲಿಹುದೋ, ಕರೆದು ಚೈತ್ರನ ಕೆಂದಳಿರಲಿ ಚಿತ್ರಿಸೋ ಕಾರಣವಾವುದೋ, ತೆರೆದು ದಳದೊಡಲ ಮಧುವ ನುಣಿಸೆ ಪ್ರೀತಿಯಾವುದೋ, ಮರೆತೆಲ್ಲವನು ನಗಿಸುವಚ್ಚರಿ ನವೋಲ್ಲಾಸ ಎಲ್ಲಿಹುದೋ ಎಲ್ಲಿಹುದೋ, ಕಷ್ಟ ಕಳೆವ ಕೈಯೊಂದು ಎಂದು ಒಲವಲಿ ಕೈ ಹಿಡಿಯುವುದೋ, ನಷ್ಟಗಳ ಸರಿದೂಗಿಸಿ ಮೊಗೆವ ನಲವಿನ ಮನವದಾವುದೋ, ಇಷ್ಟಾರ್ಥಗಳ ನರಿತು ಸಾಂತ್ವಾನಿಸುತ್ತಿಹ ಭಾವವಾವುದೋ, ಎಲ್ಲೆ ಇದ್ದವು ಇದ್ದು ಗೆದ್ದು ಬದುಕುವ ಛಲವದಾವುದೋ, ಎಲ್ಲೆ ಎಲ್ಲವೂ ಇದ್ದು ಗೆದ್ದು ಬದುಕುವ ಛಲವದಾವುದೋ, ಜಲ್ಲೆ ಕಬ್ಬಿನ ರಸ ಮೊಲ್ಲೆ ಗಮದಾಹ್ವಾನ ಸೆಳೆತವಾವುದೋ, ಕಲ್ಲು ಕರಗಿಸೆ ಕಲ್ಪನೆಗೆ ರೂಪುಗೊಡುವ ಕನಸದಾವುದೋ, ಎಲ್ಲೆ ಎಲ್ಲವೂ ಇದ್ದು ಗೆದ್ದು ಬದುಕುವ ಛಲವದಾವುದೋ, ಜಲ್ಲೆ ಕಬ್ಬಿನ ರಸ ಮೊಲ್ಲೆ ಗಮದಾಹ್ವಾನ ಸೆಳೆತವಾವುದೋ, ಕಲ್ಲು ಕರಗಿಸೆ ಕಲ್ಪನೆಗೆ ರೂಪುಗೊಡುವ ಕನಸದಾವುದೋ, ಕಷ್ಟ ಕಳೆವ ಕೈಯೊಂದು ಎಂದು ಒಲವಲಿ ಕೈ ಹಿಡಿಯುವುದೋ, ನಷ್ಟಗಳ ಸರಿತೂಗಿಸಿ ಮೊಗೆವ ನಲವಿನ ಮನವದಾವುದೋ, ಇಷ್ಟಾರ್ಥಗಳ ನರಿತು ಸಾಂತ್ವಾನಿಸುತ್ತಿಹ ಭಾವವಾವುದೋ.
ಬೆಂದ ಮನದಳಲ ಕೊಳಲಾಗಿ ಸುಸ್ವರವೇ ವರವಾವುದೋ, ನಂದನವಾಗಿಸುವೀ ಒಲವ ಸೂಜಿಗಲ್ಲ ಮೋಹವಾವುದೋ, ಚೆಂದೆನಿಸಿ ಚಂದದಿ ಚಿತ್ರಿಸಿ ವಸುಂಧರೆ ನಗೆಗೆ ಅನುಬಂಧವಾವುದೋ. ಬೆಂದ ಮನದಳಲ ಕೊಳಲಾಗಿ ಸುಸ್ವರವೇ ವರವಾವುದೋ, ನಂದನವಾಗಿಸುವೀ ಒಲವ ಸೂಜಿಗಲ್ಲ ಮೋಹವಾವುದೋ, ಚಂದದಿ ಚಿತ್ರಿಸಿ ವಸುಂಧರೆ ನಗೆಗೆ ಅನುಬಂಧವಾವುದೋ, ಚಂದದಿ ಚಿತ್ರಿಸಿ ವಸುಂಧರೆ ನಗೆಗೆ ಅನುಬಂಧವಾವುದೋ. ಕಷ್ಟ ಕಳೆವ ಕೈಯೊಂದು ಎಂದು ಒಲವಲಿ ಕೈ ಹಿಡಿಯುವುದೋ, ನಷ್ಟಗಳ ಸರಿದೂಗಿಸಿ ಮೊಗೆವ ನಲವಿನ ಮನವಾವುದೋ, ಇಷ್ಟಾರ್ಥಗಳ ನರಿತು ಸಾಂತ್ವಾನಿಸುತ್ತಿಹ ಭಾವವಾಹುದೋ. ನಮಸ್ಕಾರ.